ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ರಾಜ್ಯಶಾಸ್ತ್ರ ಪೊಲಿಟಿಕಲ್ ಸೈನ್ಸಲ್ಲಿ ಸೆಕೆಂಡ್ ಟೆಸ್ಟ್ಗೆ ಬೇಕಾಗ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ತಂದಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಆಲ್ರೆಡಿ ನಮ್ಮ ಸೆಕೆಂಡ್ ಟೆಸ್ಟ್ಗಾಗಿ ನಾನು ಕನ್ನಡದಲ್ಲಿ ಆಗಿರ್ಬೋದು, ಹಿಸ್ಟ್ರಿಯಲ್ಲಿ ಮತ್ತು ಸೋಷಿಯಾಲಜಿ, ಸೊ ಈ ಎರಡು ಮೂರು ವಿಡಿಯೋಗಳು ಬಂದಿದ್ದಾವೆ, ಅದನ್ನು ಕೂಡ ನೋಡಿ. ಸೊ ಬೇರೆ ಎಲ್ಲ ವಿಷಯದ್ದು ಕೂಡ ಬರ್ತವೆ. So last year question paper ಬೇಕಾದರೆ P U C first and second year exam question paper ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಆ ಪ್ಲೇಲಿಸ್ಟ್ ಲಿಂಕ್ ಹೋದರೆ ಸಾಕು, ನೀವು ಎಲ್ಲ ಕ್ವಶನ್ ಪೇಪರ್ಗಳನ್ನು ನೋಡ್ತೀರಿ. ಓಕೆನಾ? ಶುರು ಮಾಡ್ತೀನಿ. First P U C second ಟೆಸ್ಟ್ನ ಪೊಲಿಟಿಕಲ್ ಸೈನ್ಸ್ಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇಷ್ಟು ಮಾಡ್ಕೊಂಡು ಹೋಗಿ ಥರ್ಟಿ ಪ್ಲಸ್ ಮಾರ್ಕ್ಸ್ ಆರಾಮಾಗಿ ಸಿಗ್ತದೆ. ಭಾರತ ಸಂವಿಧಾನ ಯಾವಾಗ ಜಾರಿಗೆ ಬಂದಿತು ಅನ್ನೋದು ಒನ್ ಮಾರ್ಕಲ್ಲಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಭಾರತ ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಯಾರು? ಭಾರತ ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ವಿಶ್ವದ ದೊಡ್ಡ ಸಂವಿಧಾನ ಯಾವುದು? ಸಂವಿಧಾನ ರಚನಾ ಸಭೆಯ ಸದಸ್ಯರ ಸಂಖ್ಯೆ ಎಷ್ಟು? ವಿಶ್ವದ ಅತಿ ಚಿಕ್ಕ ಸಂವಿಧಾನ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಇನ್ನು ಪ್ರಸ್ತಾವನೆಯನ್ನು ಸಂವಿಧಾನದ ಜಾತಕ ಅಂತ ಹೇಳಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇನ್ನು ಶಾಸಕಾಂಗದ ಮೂಲಪದ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಭಾರತ ಸಂಸತ್ತಿನ ಎರಡು ಸದನಗಳನ್ನು ಬರೀರಿ. ಭಾರತ ಸಂಸ ಸಂಸತ್ತಿನ ಅವಿಭಾಜ್ಯ ಅಂಗ ಯಾವುದು ಅನ್ನೋದು ಪ್ರಶ್ನೆ ಇತ್ತು. ಭಾರತದಲ್ಲಿ ಸಂಸತ್ತಿನ ಅಧಿವೇಶನ ಯಾರು ಕರೆಯುವರು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಭಾರತದಲ್ಲಿ ಸುಗ್ರೀವಾಜ್ಞೆಗಳನ್ನು ಯಾರು ಹೊರಡಿಸ್ತಾರೆ? ಇನ್ನು ಭಾರತದ ಸಂಸತ್ತಿನ ಚುನಾಯಿತ ಸದನ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಲೋಕಸಭೆ ಕಾರ್ಯಕಲಾಪಗಳ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ? ಲೋಕಸಭೆಯ ಅಧ್ಯ ಅಧ್ಯ ಸದಸ್ಯರ ಅಧಿಕಾರಾವಧಿ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇನ್ನು ಹಣಕಾಸಿನ ಮಸೂದೆಯನ್ನು ಯಾವ ಸದನದಲ್ಲಿ ಮೊದಲು ಮಂಡಿಸ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ವಿಧಾನಸಭಾ ಸದಸ್ಯರನ್ನು ಹೊಂದಿದ ರಾಜ್ಯ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇನ್ನು ರಾಜ್ಯ ವಿಧಾನಸಭಾ ಸದಸ್ಯರ ಅಧಿಕಾರಾವಧಿ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ. ಇನ್ನು ರಾಜ್ಯ ವಿಧಾನ ಪರಿಷತ್ ಸದಸ್ಯರ ಅಧಿಕಾರಾವಧಿ ಎಷ್ಟು? ಲೋಕಸಭೆಯನ್ನು ಯಾರು ವಿಸರ್ಜನೆ ಮಾಡ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇನ್ನು ಭಾರತದ ರಾಷ್ಟ್ರಪತಿಗಳ ಅಧಿಕಾರಾವಧಿ ಎಷ್ಟಿರ್ತದೆ? ರಾಜ್ಯಪಾಲರ ಅಧಿಕಾರಾವಧಿ ಎಷ್ಟು ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಇನ್ನು ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳನ್ನ ಯಾರು ನೇಮಿಸ್ತಾರೆ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ರಾಜ್ಯದ ರಾಜ್ಯಪಾಲರನ್ನು ಸಹಿತ ಯಾರು ನೇಮಕವನ್ನು ಮಾಡ್ತಾರೆ? ಇನ್ನು ನ್ಯಾಯಾಂಗ ಎಂದರೇನು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಭಾರತದಲ್ಲಿ ಮುಖ್ಯ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಹೈಕೋರ್ಟಿನ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡ್ತಾರೆ?
ಅತ್ಯುನ್ನತ ನ್ಯಾಯಾಲಯ ಯಾವುದು? ಅಂತಿಮ ಅಪೀಲು ನ್ಯಾಯಾಲಯ ಯಾವುದು? ಸಂವಿಧಾನದ ರಕ್ಷಕರು ಯಾರು? ಪಿ ಐ ಎಲ್ ಅನ್ನು ವಿಸ್ತರಿಸಿ ಬರೀರಿ. ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ಇನ್ನು ಭಾರತದಲ್ಲಿ ಸ್ಥಳೀಯ ಸರ್ಕಾರದ ಪಿತಾಮಹ ಅಂತ ಯಾರನ್ನು ಕರಿತೀವಿ? ಭಾರತದಲ್ಲಿ ಸ್ಥಳೀಯ ಸರ್ಕಾರವನ್ನು ಜಾರಿಗೊಳಿಸಿದ ಪ್ರಥಮ ರಾಜ್ಯ ಯಾವುದು? ಈ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಿಸಿದ ಸಂವಿಧಾನದ ತಿದ್ದುಪಡಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟು. ಇನ್ನು ಪಿ ಡಿ ಒನ್ನು ವಿಸ್ತರಿಸಿ ಬರಲಿಕ್ಕೆ ಕೇಳಿತ್ತು. ಇನ್ನು ಜಿಲ್ಲಾ ಪಂಚಾಯತ್ನ ಆಡಳಿತಾತ್ಮಕ ಮುಖ್ಯಸ್ಥರು ಯಾರಾಗಿರ್ತಾರೆ? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು? ತಾಲೂಕಾ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟಾಗಿರ್ತದೆ? ಇನ್ನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟಾಗಿರ್ತದೆ? ಇನ್ನು ಮೇಯರ್ನ ಅಧಿಕಾರಾವಧಿ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಕೂಡ ಇತ್ತು. ಇನ್ನು ಟೂ ಮಾರ್ಕ್ಸ್ಗೆ ಕೇಳ್ತಕ್ಕಂಥ ಪ್ರಶ್ನೆಗಳು ಯಾವೆಲ್ಲ ಇಂಪಾರ್ಟೆಂಟ್ ಅಂದರೆ, ಪ್ರಸ್ತಾವನೆ ಅಂದರೆ ಏನು, ಗಣರಾಜ್ಯ ಅಂದರೆ ಏನು, ಜಾತ್ಯತೀತ ರಾಷ್ಟ್ರ, ಇದ್ರೂ ಕೂಡ ನೀವು ಡೆಫಿನೇಷನನ್ನು ಚೆನ್ನಾಗಿ ಕಲ್ಕೊಂಡು ಹೋಗಿ. ಇನ್ನು ಮೂಲಭೂತ ಹಕ್ಕುಗಳು ಆರಿದ್ದಾವೆ, ಆರು ಮೂಲಭೂತ ಹಕ್ಕುಗಳನ್ನು ಪ್ರಿಪೇರ್ ಮಾಡಿರಿ. ಇನ್ನು ಭಾರತದ ರಾಷ್ಟ್ರಪತಿಯ ತುರ್ತು ಪರಿಸ್ಥಿತಿ ಅಧಿಕಾರಗಳು ಮತ್ತು ಅಧಿಕಾರಗಳನ್ನು ಬರಿಬೇಕಿತ್ತು. ಈ ನ್ಯಾಯಾಂಗ ಹೊರಡಿಸ್ತಕ್ಕಂಥ ವಿವಿಧ ರೀಟ್ಗಳ ಹೆಸರುಗಳನ್ನು ಬರೀತಕ್ಕಂಥದ್ದು. ಇನ್ನು ಶಾಸಕಾಂಗ ಅಂದ್ರೇನು, ಲೋಕಸಭಾ ಸದಸ್ಯರ ಅರ್ಹತೆಗಳು, ಲೋಕಸಭೆಯ ಸಭಾಪತಿ ಮಾಡ್ತಕ್ಕಂಥ ಎರಡು ಕೆಲಸ ಕಾರ್ಯ, ವಿಧಾನಸಭೆಯ ಉಪಸಭಾಪತಿ ಮಾಡ್ತಕ್ಕಂಥ ಎರಡು ಕಾರ್ಯ ಅಂತ ಕೇಳಿದ್ದಾರೆ. ಇನ್ನು ರಾಜ್ಯಸಭಾ ಸದಸ್ಯರು ಯಾವೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ನೋಡ್ಕೊಂಡು ಹೋಗ್ರಿ. ಇನ್ನು ಭಾರತದ ರಾಷ್ಟ್ರಪತಿಗೆ ಇರಬೇಕಾದ ಅರ್ಹತೆ, ಉಪರಾಷ್ಟ್ರಪತಿಗೆ ಇರಬೇಕಾದ ಅರ್ಹತೆ, ರಾಜ್ಯಪಾಲರಿಗೆ ಇರಬೇಕಾದ ಅರ್ಹತೆಗಳು ಯಾವುವು? ಇನ್ನು ಜಿಲ್ಲಾ ನ್ಯಾಯಾಧೀಶರ ಅರ್ಹತೆಗಳನ್ನು ಬರೀರಿ. ಹೈಕೋರ್ಟ್ ನ್ಯಾಯಾಧೀಶರ ಅರ್ಹತೆಗಳು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅರ್ಹತೆಗಳು, ಮೂರರಲ್ಲಿ ಒಂದಂತೂ ಬಂದೇ ಬರ್ತದೆ. ಇನ್ನು ಲೋಕ್ ಅದಾಲತ್ ಅಂದ್ರೇನು, ಸ್ಥಳೀಯ ಸರ್ಕಾರ ಅಂದ್ರೇನು, ಈ ಗ್ರಾಮೀಣ ಸ್ಥಳೀಯ ಸರ್ಕಾರದ ಮೂರು ಹಂತಗಳನ್ನು ಬರೀರಿ ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು ಫೈವ್ ಮಾರ್ಕ್ಸ್ಗೆ ಬರೋಣ. ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಪ್ರಸ್ತಾವನೆಯನ್ನು ಕಲ್ಕೊಂಡೋಗಿ ಆ್ಯನ್ಯುವಲ್ ಎಕ್ಸಾಮಲ್ಲಿಯೂ ಕೂಡ ಕೇಳ್ತಾರೆ. ಇನ್ನು ಭಾರತ ಸಂವಿಧಾನದ ಮೂಲಭೂತ ತತ್ವ, ಶಾಸಕಾಂಗದ ಅರ್ಥ ಮತ್ತು ಮಹತ್ವ, ಕಾರ್ಯಾಂಗದ ಅರ್ಥ ಪ್ರಾಮುಖ್ಯತೆ ಅಂತ ಕೇಳಿದ್ದಾರೆ. ಇದು ಯಾವುದು? ಕಾರ್ಯಾಂಗದ ಪ್ರಾಮುಖ್ಯತೆ ಕೇಳಿದ್ದಾರೆ. ಭಾರತದ ರಾಷ್ಟ್ರಪತಿಗಳನ್ನ ಚುನಾವಣೆ ಮಾಡ್ತಕ್ಕಂಥ ವಿಧಾನ ಇಂಪಾರ್ಟೆಂಟ್. ಲೋಕ್ ಅದಾಲತ್ ಇದೆ. ಇನ್ನು ಸಾರ್ವಜನಿಕ ಹಿತಾಸಕ್ತಿಯ ಅರ್ಥ ಮತ್ತು ಮಹತ್ವ, ನ್ಯಾಯಾಂಗದ ಅರ್ಥ ಮತ್ತು ಮಹತ್ವ, ಈ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಯಾವೆಲ್ಲ ಲಾಂಗ್ ಕ್ವಶನ್ಸ್ಗಳನ್ನು ಬರ್ಬೋದಂದರೆ, ಲೋಕಸಭಾ ಅಧಿಕಾರ ಮತ್ತು ಕರ್ತವ್ಯ ಅಥವಾ ರಾಜ್ಯಸಭೆ ಅಧಿಕಾರ ಮತ್ತು ಕರ್ತವ್ಯ ಒಂದಂತೂ ಫಿಕ್ಸ್, ರಾಜ್ಯಸಭೆ ಅಧಿಕಾರ ಮತ್ತು ಕರ್ತವ್ಯ, ವಿಧಾನ ಪರಿಷತ್ನ ಅಧಿಕಾರ ಮತ್ತು ಕರ್ತವ್ಯ, ರಾಷ್ಟ್ರಪತಿಗಳು ಬರ್ಬೋದು ಅಥವಾ ರಾಜ್ಯಪಾಲರು ಬರ್ಬೋದು. ಇವು ಇಂಪಾರ್ಟೆಂಟ್ ಇರ್ತದೆ, ಇವೇ ಬರೋದು ಸಿಲೆಬಸ್ಸಲ್ಲಿ ಇದೇ ಇರ್ತಕ್ಕಂಥದ್ದು. ಇನ್ನು ಮುಖ್ಯಮಂತ್ರಿ ಇರಲಿಲ್ಲ ಅಂದರೆ ಏನು ಬರ್ತದೆ? ಪ್ರಧಾನಮಂತ್ರಿ ಬರ್ತದೆ.
ಇನ್ನು ಲಾಸ್ಟ್ ಏನಪ್ಪ ಅಂತಂದರೆ ಗ್ರಾಮ ಪಂಚಾಯತಿ ಅಧಿಕಾರ ಮತ್ತು ಕಾರ್ಯಗಳು ಏನಿದಾವೆ ಅಂತ ಕೇಳಿದರು. ಇಷ್ಟು ಫಸ್ಟ್ ಪಿ ಯು ಸಿಯಲ್ಲಿರ್ತಕ್ಕಂಥ ಪೊಲಿಟಿಕಲ್ ಸೈನ್ಸ್ನ ಸೆಕೆಂಡ್ ಟೆಸ್ಟ್ನ ಕ್ವಶನ್ ಪೇಪರ್ ಇತ್ತು. ಸೊ ಇಂಪಾರ್ಟೆಂಟ್ ಕ್ವಶನ್ಸ್ ಕೊಟ್ಟಿದ್ದೀನಿ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.